ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರಾದರೂ ಜಾತಕದಲ್ಲಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂದರೆ ಪ್ರೇಮಿಸಿ ಪ್ರೇಮಿಸಿ ಅಥವಾ ಲವ್ ಆಗಿ ಅಥವಾ ಅರೇಂಜ್ ಮ್ಯಾರೇಜ್ ಆಗಿ ಕನ್ವರ್ಟ್ ಆಗುವಂಥ ಯೋಗ ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ನಾವು ಡೀಪಾಗಿ ತಿಳ್ಕೊಳ್ಳೋಣ. ಬಟ್ ನೀವು ಒಂದು ವಿಷಯ ಇಲ್ಲಿ ಅಬ್ಸರ್ವ್ ಮಾಡಬೇಕು, ಲವ್ ಮ್ಯಾರೇಜ್ ಬೇರೆ, ಲವ್ ಮ್ಯಾರೇಜ್ ಬೇರೆ, ಲವ್ ಕಮ್ ಅರೇಂಜ್ ಮ್ಯಾರೇಜ್ ಬೇರೆ ಅಂತ ತಿಳ್ಕೊಬೇಕು. ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಲವ್ ಮ್ಯಾರೇಜ್ ಅಂತ ಹೇಳಿದ್ರೆ ಬೇರೆ, ಅದು ಲವ್ ಮ್ಯಾರೇಜ್ ಅಂತ ಹೇಳಿದ್ರೆ ಅವರು ಮನೆಯವರ ಒಪ್ಪಿಸಿ ಮದುವೆ ಆಗಬೇಕು. ಇದು ಹಾಗಲ್ಲ. ಇದು ಅಂತ ಹೇಳಿದ್ರೆ ಅವ್ರು ಲವ್ ಮಾಡಿದಾಗಕ್ಕೆ ಮನೆಯವರ ಸಪೋರ್ಟ್ ಮೊದಲೇ ಇರ್ತದೆ, ಮನೆಯವರ ಒಂದು ಸಪೋರ್ಟು ಮೊದಲೇ ಇರ್ತದೆ. ನಿಮಗೆ ನಾನು ಹೇಳಿದ ಅರ್ಥ ಆಗಿ ಅಂತ ತಿಳ್ಕೊಳ್ತೇನೆ. ಇದು ಲವ್ ಮ್ಯಾರೇಜ್ ಬೇರೆ, ಲವ್ ಕಮ್ ಅರೇಂಜ್ ಮ್ಯಾರೇಜ್ ಬೇರೆ. ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತ ಹೇಳಿದ್ರೆ ಅವರು ಪ್ರೇಮಿಸ್ತಾರೆ, ಬಟ್ ಮನೆಯವರ ಸಪೋರ್ಟ್ ಕೂಡ ಇರ್ತದೆ ಅವರಿಗೆ, ಮೊದಲೇ ಇರ್ತದೆ. ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತ ಹೇಳ್ಬೋದು. ಅಥವಾ ಅವರಿಬ್ಬರು ಪ್ರೀತಿಸಿ ಮೊದಲು ಪ್ರೀತಿಸ್ತಾರೆ, ಬಟ್ ಆಮೇಲೆ ಎರಡು ಕಡೆ ಮನೆಯವರು ಕೂಡ ಅದನ್ನು ಒಪ್ಪಿಗೆ ಸೂಚಿಸ್ತಾರೆ. ಇದು ಕೂಡ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗ್ತದೆ. ಇದು ಯಾವ ಥರ ಫಾರ್ಮೆಟ್ ಆಗ್ತದೆ ಅಂತ ನೋಡೋಣ. ಈ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಬೇಕಾದ್ರೆ ಮೊದಲನೇದಾಗಿ ಲಗ್ನ ಸ್ಟ್ರಾಂಗ್ ಇರಬೇಕು. ಅದು ಯಾವುದೇ ಒಂದು ಲಗ್ನ ಆಗಿರಲಿ, ಲಗ್ನ ತುಂಬ ಸ್ಟ್ರಾಂಗ್ ಇರಬೇಕು. ಮತ್ತು ಐದನೇ ಮನೆ ಸ್ಟ್ರಾಂಗ್ ಇರಬೇಕು, ಒಂಬತ್ತನೇ ಮನೆ ಸ್ಟ್ರಾಂಗ್ ಇರಬೇಕು. ಲಗ್ನದಿಂದ ಐದನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. 1 2 3 4 5. ಲಗ್ನದಿಂದ ಐದನೇ ಮನೆ ಅಧಿಪತಿ ವೀಕ್ ಇರಬಾರ್ದು, ತುಂಬ ಸ್ಟ್ರಾಂಗ್ ಇರಬೇಕು. ಮತ್ತು ಶುಕ್ರ ಕೂಡ ಸ್ಟ್ರಾಂಗ್ ಇರಬೇಕು. ಜಾತಕದಲ್ಲಿ ಶುಕ್ರ ಕೂಡ ತುಂಬ ಒಂದು ಸ್ಟ್ರಾಂಗ್ ಇರಬೇಕು. ಈ ಥರ ಇದ್ದರೆ ಇದು ಪಾಸಿಬಲ್ನ ಇರ್ತದೆ. ಇದು ಯಾವ ಥರ ಅಂತ ನೋಡ್ತಾ ಹೋಗೋಣ. ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಬೇಕಾದ್ರೆ ಜಾತಕದಲ್ಲಿ ಲವ್ ಮ್ಯಾರೇಜ್, ಲವ್ ಆಗುವಂಥ ಯೋಗ ಸಪೋರ್ಟ್ ಇರಬೇಕು. ಲವ್ ಆಗುವ ಯೋಗ ಅಂತ ಹೇಳಿದ್ರೆ ಪಂಚಮಾಧಿಪತಿ ಸ್ಟ್ರಾಂಗ್ ಇರಬೇಕು. ಪಂಚಮಾಧಿಪತಿ 1 2 3 4 5. ಪಂಚಮದಲ್ಲಿ ಏನಾದರೂ ಚಂದ್ರ ಇದ್ದರೆ, ಪಂಚಮದಲ್ಲಿ ಏನಾದರೂ ಶುಕ್ರ ಇದ್ದರೆ, ಅಥವಾ ಪಂಚಮಾಧಿಪತಿ ಸೆವೆಂತಲ್ಲಿರಬೇಕು, ಐದನೇ ಮನಾಧಿಪತಿ ಸೆವೆಂತಲ್ಲಿರಬೇಕು. ನಾನು ಮೊದಲು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗದೆ ತಿಳ್ಕೊಳ್ಳಿ. ಲವ್ ಆಗುವಂಥ ಒಂದು ಯೋಗ ಫಾರ್ಮೇಟ್ ಆಗಿರಬೇಕು ಒಂದು. ನೆಕ್ಸ್ಟ್ ಬರೋದು ಲಗ್ನ ಮತ್ತು ಐದನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಜಾತಕದಲ್ಲಿ ಲಗ್ನ ತುಂಬ ಸ್ಟ್ರಾಂಗ್ ಇರಬೇಕು ಮತ್ತು ಐದನೇ ಮನೆ ಕೂಡ ತುಂಬ ಸ್ಟ್ರಾಂಗ್ ಇರಬೇಕು. ಐದನೇ ಮನೆ ಅಂತ ಹೇಳಿದ್ರೆ ನಿಮ್ಮದು ಪ್ರೇಮ. ಲಗ್ನ ಯಾಕೆ ಸ್ಟ್ರಾಂಗ್ ಇರಬೇಕಂತ ಹೇಳಿದ್ರೆ ನಿಮಗೆ ಲವ್ ಕಮ್ ಅರೇಂಜ್ ಮಾಡಬೇಕಾದ್ರೆ ನಿಮಗೆ ನಿಮ್ಮ ಒಂದು ವ್ಯಕ್ತಿತ್ವ ಬೇಕು, ತುಂಬ ಸ್ಟ್ರಾಂಗ್ ಪರ್ಸನಾಲಿಟಿ ಬೇಕು. ನಿಮಗೆ ಲಗ್ನ ವೀಕಿದ್ರೆ ನಿಮಗೆ ಯಾರೂ ಸಪೋರ್ಟ್ ಕೊಡಲ್ಲ. ಲಗ್ನ ಸ್ಟ್ರಾಂಗ್ ಇದ್ದರೆ ಮಾತ್ರ ನಿಮಗೆ ಎಲ್ಲರೂ ಸಪೋರ್ಟ್ ಕೊಡ್ತಾರೆ. ಮತ್ತು ಐದನೇ ಮನೆ ಕೂಡ ಸ್ಟ್ರಾಂಗ್ ಇರಬೇಕು. ಐದನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಪ್ರೇಮ ಭಾವ. ಮತ್ತು ಶುಕ್ರ ಕೂಡ ಸ್ಟ್ರಾಂಗ್ ಇರಬೇಕು. ಶುಕ್ರ ಪ್ರೇಮಕ್ಕೆ ಕಾರಕವಾದಂಥ ಒಂದು ಗ್ರಹ. ಆ ಕಾರಣ ಶುಕ್ರ ಕೂಡ ಜಾತಕದಲ್ಲಿ ಸ್ಟ್ರಾಂಗ್ ಇರಬೇಕು. ಇದು ಯಾವ ಥರ ಫಾರ್ಮೆಟ್ ಆಗುತ್ತೆ ಅಂತ ಹೇಳಿದ್ರೆ, ಐದನೇ ಮನೆ ಅಧಿಪತಿ ಒಂಬತ್ತನೇ ಮನೇಲಿದ್ದರೆ ಐದನೇ ಮನೆ ಅಧಿಪತಿ ಒಂಬತ್ತನೇ ಮನೇಲಿರಬೇಕು. 1 5 6 7 8 9. ಐದನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ಲವ್ ಕಮ್ ಮ್ಯಾರೇಜು ಆಗುವಂಥ ಒಂದು ಚಾನ್ಸ್ ಭಾಳ ಇರ್ತದೆ. ಐದನೇ ಮನೆ ಅಧಿಪತಿ ಒಂಬತ್ತನೇ ಮನೇಲಿರಬೇಕು. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಒಂಬತ್ತನೇ ಮನೆ ಅಧಿಪತಿ, ಒಂಬತ್ತನೇ ಮನೆ ಅಧಿಪತಿ ಇಲ್ಲಿ ಒಂಬತ್ತನೇ ಮನೆ ಅಧಿಪತಿಗೆ ಯಾರಾಗ್ತಾರೆ? ಒಂಬತ್ತನೇ ಮನೆ ಅಧಿಪತಿ ಗುರು ಆಗ್ತಾರೆ. ಒಂಬತ್ತನೇ ಮನೆ ಅಧಿಪತಿ ಲಗ್ನದಲ್ಲಿರಬೇಕು ಅಥವಾ ಐದನೇ ಮನೆಯಲ್ಲಿರಬೇಕು. ಒಂಬತ್ತನೇ ಮನೆ ಅಧಿಪತಿ ಲಗ್ನದಲ್ಲಿ ಅಥವಾ ಐದನೇ ಮನೆಯಲ್ಲಿದ್ದರೂ ಕೂಡ ಲವ್ ಕಮ್ ಮ್ಯಾರೇಜ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಯಾಕಂದರೆ ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಭಾಗ್ಯಸ್ಥಾನ, ಧಾರ್ಮಿಕ ಸ್ಥಾನ. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ನಿಮಗೆ ಎಲ್ಲ ಎಲ್ಲ ರೀತಿಯ ಒಂದು ಸಪೋರ್ಟ್ ಕೊಡ್ತದೆ. ಇದು ಲವ್ ಮ್ಯಾರೇಜ್ ಆಗುವಾಗ ಅದು ಅರೇಂಜ್ ಮ್ಯಾರೇಜ್ ಆಗಿ ಕನ್ವರ್ಟ್ ಆಗುವಂಥ ಒಂದು ಯೋಗ. ನಾನು ಇನ್ನೊಂದು ಸಲ ಹೇಳ್ತೇನೆ, ಸಿಂಪಲಾಗಿ ಹೇಳ್ತೇನೆ. ಐದನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಒಂಬತ್ತನೇ ಮನೇಲಿರಬೇಕು ಅಥವಾ ಒಂಬತ್ತನೇ ಮನೆ ಅಧಿಪತಿ ಲಗ್ನದಲ್ಲಿ ಅಥವಾ ಐದನೇ ಮನೇಲಿರಬೇಕು. ಇದಿಷ್ಟು ಪಾಸಿಬಲ್ ಆದರೆ ಮಾತ್ರ ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗುವಂಥ ಚಾನ್ಸ್ ಇರ್ತದೆ. ಇಲ್ಲಿ ಹೇಳಿರುವಂಥ ಎಲ್ಲ ಒಂದು ರೂಲ್ಸ್ ಅಪ್ಲೈ ಆಗಬೇಕು. ಲಗ್ನ ಸ್ಟ್ರಾಂಗ್ ಇರಬೇಕು ಮೊದಲು, ಐದನೇ ಮನೆ ಸ್ಟ್ರಾಂಗ್ ಇರಬೇಕು, ಒಂಬತ್ತನೇ ಮನೆ ಸ್ಟ್ರಾಂಗ್ ಇರಬೇಕು, ಆಮೇಲೆ ನೆಕ್ಸ್ಟ್ ಏಳನೇ ಮನೆ ಕೂಡ ಸ್ಟ್ರಾಂಗ್ ಇರಬೇಕು. ಏಳನೇ ಮನೆ ಹತ್ರದ ಮದುವೆ ನಿಮ್ಮದು. ಇಷ್ಟು ಇಷ್ಟು ಪಾಸಿಬಲ್ ಆದರೆ ಲವ್ ಕಮ್ ಮ್ಯಾರೇಜ್ ಆಗುವಂಥ ಚಾನ್ಸ್ 100ಕ್ಕೆ 100% ಕೂಡ ಇದೆ. ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗುವಂಥ ಒಂದು ಯೋಗ, ಜಾತಕದಲ್ಲಿರುವಂಥ ಒಂದು ಯೋಗ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತಾದರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 7090637934 ಈ ನಂಬರಿಗೆ ವಾಟ್ಸಪ್ ಮಾಡಿ ನಿಮಗೆ ನಿಮ್ಮ ಜಾತಕದ ಬಗ್ಗೆ ನಾವು ಪೂರ್ಣವಾಗಿ ಮಾಹಿತಿ ನೀಡ್ತೇವೆ. ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.